ಸೌಂಡ್ ಬರುತ್ತೆ. ಊಟ ಮಾಡಿಲ್ಲ? ಏ, ಜೋರಾಗಿ ಹೇಳ್ಬೇಕು. ಬೋಲೋ ಭಾರತ್ ಮಾತಾ ಕಿ. ತಾಯಿ ದುರ್ಗಾ ಮಾತಾ ಕಿ. ಸೊ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾದಂತಹ ಕಾರ್ಯಕ್ರಮವನ್ನ ನೀಡಿರ್ತಕ್ಕಂತಹ ದುರ್ಗಾದೇವಿಯ ಜಾತ್ರಾ ಮಹೋತ್ಸವದ ಕಮಿಟಿಯವರಿಗೆ, ದಸರಾ ಹಬ್ಬದ ಉತ್ಸವದ ಕಮಿಟಿಯವರಿಗೆ ತುಂಬ ಹೃದಯದ ಆತ್ಮೀಯವಾದ ಧನ್ಯವಾದಗಳ ಜೊತೆಗೆ ಈ ಒಂದು ನಾಡಿನ ಶಿರಾ ತಾಲೂಕವನ್ನ ಸದಾಕಾಲ ಬೆಂಗಾವಲಾಗಿ ಕಾಯ್ತಾ ಇರ್ತಕ್ಕಂತಹ ತಾಯಿ ದುರ್ಗಾ ಮಾತೆ ತಮ್ಮೆಲ್ಲರೂ ಕೂಡ ಸಕಲ ಆಯುಷ್ ಆರೋಗ್ಯ ಭಾಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಯಾವುದೇ ಒಂದು ಕೆಲಸ ಕಾರ್ಯವನ್ನ ಮಾಡಬೇಕಾದ್ರೆ ದೇವರ ನಾಮಸ್ಮರಣೆ ಮುಖಾಂತರ ಕೆಲಸವನ್ನ ಪ್ರಾರಂಭಿಸಿದರೆ ಆ ಕೆಲಸ ಸುಗಮವಾಗಿ ಸಾಗುತ್ತದೆ ಅಂತಕ್ಕಂತಹ ಹಿರಿಯರ ಆಶಯದೊಂದಿಗೆ, ಗುರು ಹಿರಿಯರ ಆಶೀರ್ವಾದದೊಂದಿಗೆ ಮೊಟ್ಟ ಮೊದಲಿಗೆ ನಮ್ಮ ಎಲ್ಲ ಶಿವರಾಜ್ ಕೆಆರ್ಪೇಟೆ ತಂಡವನ್ನ ಇಲ್ಲಿ ವೇದಿಕೆ ಮೇಲೆ ಬರಮಾಡಿಕೊಳ್ತಾ ಇದ್ದೇನೆ. ನಾಡಿನಾದ್ಯಂತ ಹೆಸರನ್ನ ಮಾಡಿ ಜೀ ಕನ್ನಡ ಕಾಮಿಡಿ ಕಿಲಾಡಿಗಳ ಮುಖಾಂತರ ಮನೆ ಮನೆಗೂ ರಂಜಿಸಿರ್ತಕ್ಕಂತಹ ಅದ್ಭುತವಾದ ಪ್ರತಿಭೆ ಜೊತೆಗೆ ನಾನು ಮತ್ತು ಗುಂಡ ಚಿತ್ರದ ಮುಖಾಂತರ ಇಡೀ ಕರ್ನಾಟಕದ ಜನರ ಮನಸ್ಸನ್ನ.